ಶ್ರೀಮದ್ವಿದ್ಯಾವಾರಿಧಿತೀರ್ಥಗುರುಭ್ಯೋ ನಮಃ. ಭಾವಿ ಸಮೀರ ಶ್ರೀಮದ್ವಾದಿರಾಜತೀರ್ಥಗುರು ಸಾರ್ವಭೌಮರ ರುಜುತ್ವದ ಕುರಿತ ಚರ್ಚೆಯೊಳಗೆ ಮದಭಾವಿಯವರ ಕ್ಷುಲ್ಲಕಾತಿ ಕ್ಷುಲ್ಲಕ ಪ್ರಶ್ನೆಗಳನ್ನು ನೋಡ್ತಾ ಬರ್ತಾ ಇದ್ದೇವೆ. ಶ್ರೀಮನ್ ಮಧ್ವಶಾಸ್ತ್ರದ ಪ್ರಾಥಮಿಕ ಜ್ಞಾನವೂ ಇಲ್ಲದೆ ಮದಭಾವಿಯವರು ಸಮಾಜದ ಮಧ್ಯದಲ್ಲಿ ಕುಳಿತುಕೊಂಡು ನಾನು ಉತ್ತರಾದಿ ಸ್ವಾಮಿಗಳ ಶಿಷ್ಯ, ನಾನು ಮಾಹುಲಿ ಆಚಾರ್ಯರ ಶಿಷ್ಯ ಅಂತ ಹೇಳ್ತಾ ಅವರ ಗುರುಕುಲದ ಅವರೇ ಬಳಸಿದ ಶಬ್ದ, ಮರ್ಯಾದೆ ತೆಗೆಯುವ ಶಬ್ದ ಅಂತಿದೆಯಲ್ಲ, ಅದನ್ನು ಮಾಡ್ತಾ ಪ್ರಶ್ನೆಗಳನ್ನು ಮಾಡಿದ್ದಾರೆ. ಆ ಪಂಕ್ತಿಯಲ್ಲಿ ಮತ್ತೊಂದು ಪ್ರಶ್ನೆ ಕೇಳಿ.
ಇದರ ಮೇಲೂ ಒಂದು ಮಾತನ್ನು ಹೇಳ್ತೇನೆ. ಯಾವುದೇ ತತ್ವಸಿದ್ಧಿಗಾಗಿ ನೀವು ಶ್ರೀಮದಾಚಾರ್ಯರಿಗೆ ಶರಣು ಹೋಗ್ತಿರಲ್ಲ, ನಿಮ್ಮ ಎಲ್ಲ ಪ್ರವಚನಗಳಲ್ಲಿ ನೋಡ್ತೇವೆ, ಪ್ರತಿಯೊಂದು ಪ್ರವಚನದಲ್ಲಿ ಶ್ರೀಮದಾಚಾರ್ಯರ ಮಾತನ್ನೇ ಪ್ರಮಾಣವಾಗಿ ಕೊಡ್ತೀರಲ್ಲ. ಹಾಗಿರಬೇಕಾದರೆ ವಾದಿರಾಜ ಗುರು ಸಾರ್ವಭೌಮರ ರುಜುತ್ವದ ವಿಷಯದಲ್ಲಿ ಮಾತ್ರ ಬ್ರಹ್ಮಾಂಡ ಪುರಾಣಕ್ಕೆ ಶರಣು ಯಾಕೆ ಹೋಗೋದು? ಆಖ್ಯಾನಕ್ಕೆ ಯಾಕೆ ಶರಣು ಹೋಗ್ತೀರಾ? ವಿಜಯದಾಸರ ಸುಳಾದಿಯನ್ನು ಇಟ್ಕೊಂಡು ಪ್ರತಿಪಾದನೆ ಮಾಡೋದಕ್ಕಾಗಿ ಹೊರಡ್ತಿರಲ್ಲ, ಇದು ಎಲ್ಲಿಯ ನ್ಯಾಯ? ವಿಚಾರ ಮಾಡಿ. ಪ್ರತಿಯೊಂದು ತತ್ವದ ಸಿದ್ಧಿಗಾಗಿ ಶ್ರೀಮದಾಚಾರ್ಯರು ಬೇಕು. ಹಾಗಿದ್ದರೆ ವಾದಿರಾಜ ಗುರು ಸಾರ್ವಭೌಮರ ರುಜುತ್ವ ಸಿದ್ಧಿಗಾಗಿ ಮಾತ್ರ ಬ್ರಹ್ಮಾಂಡ ಪುರಾಣಕ್ಕೆ ಶರಣು ಹೋಗೋದಾ? ಅಲ್ಲಿಯೂ ಶ್ರೀಮದಾಚಾರ್ಯರಿಗೆ ನಾವು ಶರಣು ಹೋಗಬೇಕಲ್ಲ.
ಮದಭಾವಿಯವರೇ, ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು ಯಾಕಾಗಿ ಅವತರಣ ಮಾಡಿದ್ದಾರೆ, ಯಾಕಾಗಿ ಗ್ರಂಥಗಳ ರಚನೆಯನ್ನ ಮಾಡಿದ್ದಾರೆ ಅನ್ನುವ ಪರಮ ಮೂಲಭೂತ ವಿಷಯದ ಜ್ಞಾನವೇ ನಿಮಗಿಲ್ಲ. ಶ್ರೀಮದಾಚಾರ್ಯರು ಎಲ್ಲ ಪುರಾಣಗಳಲ್ಲಿ ಇರತಕ್ಕಂತಹ ಬೇರೆ ಬೇರೆ ಕಡೆ ಇರುವ ಕಥೆಗಳನ್ನು ಹೇಳಲಿಕ್ಕೆ ಬಂದ ಪುರಾಣಿಕರಲ್ಲ ಆಚಾರ್ಯರು. ಸಮಸ್ತ ಶಾಸ್ತ್ರಾರ್ಥ ವಿನಿರ್ಣಯೋಯಂ, ಸಕಲ ಶಾಸ್ತ್ರಗಳ ಅರ್ಥ ನಿರ್ಣಯವನ್ನ ಮಾಡಲಿಕ್ಕೆ ಬಂದ ತತ್ವನಿರ್ಣಯಾಚಾರ್ಯರು, ತತ್ವನಿರ್ಣಯಾಚಾರ್ಯರಾಚಾರ್ಯರು. ಯಾವ ಯಾವ ಕಥೆಗಳಲ್ಲಿ ಸಮಸ್ಯೆ ತಲೆದೋರ್ತದೆ, ಯಾವ ಯಾವ ತತ್ವಗಳನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯವಿಲ್ಲ, ವೈರುಧ್ಯದಿಂದ ವಿರುದ್ಧವಾದಂತಹ ವಾಕ್ಯಗಳು ಕಂಡಾಗ, ಅಪವ್ಯಾಖ್ಯಾನಗಳಿದ್ದಾಗ ಯಾವ ವಿಷಯ ಅರ್ಥವಾಗುವುದಿಲ್ಲವೋ ಆ ವಿಷಯವನ್ನು ಅರ್ಥ ಮಾಡಿಸಲಿಕ್ಕೆ ಬಂದ, ಅಲ್ಲಿರುವ ಸಂಶಯಗಳನ್ನು ನಿವಾರಣೆ ಮಾಡಲಿಕ್ಕೆ ಬಂದ, ಅಲ್ಲಿರುವ ಭ್ರಾಂತಿಗಳನ್ನು ನಿವಾರಣೆ ಮಾಡಲಿಕ್ಕೆ ಬಂದ ತತ್ವ ನಿರ್ಣಯಾಚಾರ್ಯರು ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು, ತತ್ವನಿರ್ಣಯಾಚಾರ್ಯರು. ಎಲ್ಲ ವಿಷಯಕ್ಕೂ ಸಹಿತ ಶ್ರೀಮದಾಚಾರ್ಯರ ವಾಕ್ಯಗಳು ಬೇಕು ಬೇಕು ಅಂತ ಕೇಳ್ತಾ ಇದ್ದೀರಲ್ಲ, ಶ್ರೀಮದಾಚಾರ್ಯರ ಶಾಸ್ತ್ರವನ್ನು ಅರ್ಥ ಮಾಡಿಕೊಳ್ಳುವ ರೀತಿಯನ್ನ ನಿಮ್ಮ ಗುರುಗಳು ನಿಮಗೆ ಉಪದೇಶ ಮಾಡಿಲ್ಲವಾ? ಮಾಡಿಲ್ಲ.
ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರ ಗ್ರಂಥ ಇಷ್ಟು ಪರಮಾದ್ಭುತವಾಗಿದೆಯಲ್ಲ, ಆಚಾರ್ಯರ ಸರ್ವಮೂಲ ಗ್ರಂಥಗಳು ನಮಗೆ ಪುರಾಣ ಪ್ರಪಂಚವನ್ನು ಓದುವ ಸಂದರ್ಭದಲ್ಲಿ ಏನೆಲ್ಲ ಸಮಸ್ಯೆಗಳು ತಲೆದೋರ್ತವೆಯೋ ಆ ಎಲ್ಲ ಸಮಸ್ಯೆಗಳಿಗೂ ಆಚಾರ್ಯರು ಉತ್ತರವನ್ನು ನೀಡ್ತಾರೆ. ಆಚಾರ್ಯರು ಅಲ್ಲಿನ ಕಥೆಗಳನ್ನು ಮಾತ್ರ ಹೇಳುವುದಿಲ್ಲ, ಅಲ್ಲಿನ ಪ್ರತಿಯೊಂದು ವಿಷಯವನ್ನು ಹೇಳಲಿಕ್ಕೆ ಕುಳಿತಿಲ್ಲ, ನಿರ್ಣಯ ಮಾಡಲಿಕ್ಕೆ, ತತ್ವ ನಿರ್ಣಯ ಮಾಡಲಿಕ್ಕೆ ಕುಳಿತಿದ್ದಾರೆ ಆಚಾರ್ಯರು. ಶ್ರೀಮದ್ ಭಾಗವತದಲ್ಲಿರುವ ಪ್ರತಿ ಶ್ಲೋಕಕ್ಕೆ ಅರ್ಥ ಬರೆಯಲಿಲ್ಲ ಶ್ರೀಮದಾಚಾರ್ಯರು. ಎಲ್ಲಿ ಅರ್ಥವಾಗುವುದಿಲ್ಲವೋ, ಎಲ್ಲಿ ಅಪಾರ್ಥವಾಗ್ತದೆಯೋ, ಎಲ್ಲಿ ಅನ್ಯಥಾ ಪ್ರತೀತಿ ಬರ್ತದೆಯೋ ಅಲ್ಲಿ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಮಾತನಾಡುತ್ತಾರೆ. ಮತ್ತು ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ಏನು ತತ್ವ ನಿರ್ಣಯ ಕ್ರಮವಿದೆ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಉದಾಹರಿಸಿದಂತಹ ಪ್ರಮಾಣಗಳಿವೆ. ಆ ತತ್ವ ನಿರ್ಣಯ ಕ್ರಮದಲ್ಲಿ ಆ ಪ್ರಮಾಣಗಳನ್ನು ನೋಡ್ತಾ, ಆ ಪ್ರಮಾಣಗಳನ್ನು ಆಧಾರವಾಗಿಟ್ಟುಕೊಂಡು ಸಮಗ್ರ ಶಬ್ದ ವಾಂಗ್ಮಯವನ್ನು ನಾವು ಅರ್ಥ ಮಾಡಿಕೊಳ್ಳಬಹುದು. ಆ ರೀತಿ ಗ್ರಂಥ ರಚನೆ ಮಾಡಿದ್ದಾರೆ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು. ನೀವು ಯಾವುದೇ ಪುರಾಣಗಳನ್ನು ಓದಿ, ಯಾವುದೇ ದರ್ಶನಗಳನ್ನು ಓದಿ, ಪಂಚರಾತ್ರದಲ್ಲಿ ಇವತ್ತೇನು ಉಪಲಬ್ಧವಾದ ಗ್ರಂಥಗಳಿವೆ ಅವುಗಳನ್ನು ಓದಿ, ಯಾವುದೇ ವಾಂಗ್ಮಯವನ್ನು ನಾವು ಅಧ್ಯಯನ ಮಾಡಿದರೂ ಶ್ರೀಮದಾಚಾರ್ಯರು ಅಲ್ಲಿ ಬರುವ ಸಮಸ್ಯೆಯನ್ನು ನಮಗೆ ಪರಿಹಾರ ಮಾಡಿಕೊಡ್ತಾರೆ. ಸಾತ್ವಿಕ ಗ್ರಂಥಗಳಾಗಿದ್ದರೆ, ದುರ್ಗ್ರಂಥಗಳಾಗಿದ್ದರೆ ಅಲ್ಲಿರುವ ಭ್ರಾಂತಿ ಏನು ಅನ್ನೋದು ನಮಗೆ ತಿಳಿಯುವಂತೆ ಮಾಡಿದ್ದಾರೆ. ಹೀಗಾಗಿ ಯಾವ ಸಮಸ್ಯೆಯನ್ನು ಇತರರಿಗೆ ಪರಿಹರಿಸಲಿಕ್ಕೆ ಸಾಧ್ಯವಿಲ್ಲ, ರುದ್ರಾದಿ ದೇವತೆಗಳಿಗೂ ಯಾವುದು ಸಾಧ್ಯವಾಗುವುದಿಲ್ಲವೋ ಅಂತಹ ಕಡೆಯಲ್ಲಿ ಆಚಾರ್ಯರು ತತ್ವ ನಿರ್ಣಯವನ್ನು ಮಾಡಿಕೊಡ್ತಾರೆ. ಆಚಾರ್ಯರ ತತ್ವ ನಿರ್ಣಯ ಕ್ರಮ, ಆಚಾರ್ಯರು ಉದಾಹರಿಸಿದಂತಹ ಪ್ರಮಾಣಗಳು, ಇವುಗಳನ್ನು ಆಧರಿಸಿ ಉಳಿದೆಲ್ಲ ತತ್ವಗಳನ್ನು ಹೇಗೆ ಅರ್ಥ ಮಾಡಿಕೊಳ್ಳಬೇಕು ಅನ್ನೋದನ್ನು ನಮ್ಮ ಶ್ರೀಮದ್ ಪದ್ಮನಾಭತೀರ್ಥಗುರು ಸಾರ್ವಭೌಮರು, ನಮ್ಮ ಶ್ರೀಮದ್ ತತ್ವ ಪ್ರದೀಪಾಚಾರ್ಯರು, ಶ್ರೀಮದ್ ತ್ರಿವಿಕ್ರಮ ಪಂಡಿತಾಚಾರ್ಯರು, ನಮ್ಮ ಶ್ರೀಮದ್ ಟೀಕಾಕೃತ್ಪಾದರು, ನಮ್ಮ ಶ್ರೀಮದ್ ಚಂದ್ರಿಕಾಚಾರ್ಯರು, ಭಾವಿಸಮೀರ ನಮ್ಮ ಶ್ರೀಮದ್ ವಾದಿರಾಜತೀರ್ಥ ಗುರು ಸಾರ್ವಭೌಮರು ತಮ್ಮ ಗ್ರಂಥಗಳಲ್ಲಿ ತೋರಿಸಿಕೊಡ್ತಾರೆ. ಆಚಾರ್ಯರು ಈ ರೀತಿ ಶಬ್ದ ಪ್ರಯೋಗ ಮಾಡಿದ್ದಾರೆ, ಅದಕ್ಕಾಗಿ ಹೀಗೆ ಅರ್ಥವನ್ನು ತಿಳಿಬೇಕು. ಆಚಾರ್ಯರ ಆನುಪೂರ್ವಿ ಹೀಗಿದೆ, ಅದಕ್ಕಾಗಿ ಈ ಅರ್ಥವನ್ನು ತಿಳಿಬೇಕು. ಆಚಾರ್ಯರು ಈ ಪ್ರತ್ಯಯವನ್ನು ಇಲ್ಲಿ ಬಳಸಿದ್ದಾರೆ, ಅದಕ್ಕಾಗಿ ಈ ಅರ್ಥ ಬರ್ತದೆ ಅಂತ ಶ್ರೀಮದ್ ಟೀಕಾಕೃತ್ಪಾದರು ತೋರಿಸಿಕೊಡ್ತಾರೆ. ಒಂದು ಆನುಪೂರ್ವಿಗೂ ಅರ್ಥವಿದೆ, ಒಂದೊಂದು ಶಬ್ದ, ಒಂದೊಂದು ಪದ, ಒಂದೊಂದು ಅಕ್ಷರಕ್ಕೂ ಸಹಿತ ಅಲ್ಲಿ ಅರ್ಥವಿದೆ. ಆ ಕ್ರಮದಲ್ಲಿ ರಚನೆಯಾದ ಗ್ರಂಥ.
ಹೀಗಾಗಿ ಬ್ರಹ್ಮಾಂಡ ಪುರಾಣದಲ್ಲಿರಲಿ, ಸ್ಕಂದ ಪುರಾಣದಲ್ಲಿರಲಿ, ಯಾವುದೇ ಪುರಾಣದಲ್ಲಿರಲಿ, ಆ ಪುರಾಣದಲ್ಲಿರುವಂತಹ ಮಾತುಗಳು ಶ್ರೀಮದಾಚಾರ್ಯರ ಸಿದ್ಧಾಂತಕ್ಕೆ ಅನುಸಾರಿಯಾಗಿದ್ದರೆ ನಾವು ಸ್ವೀಕಾರ ಮಾಡ್ತೇವೆ, ಇಲ್ಲದಿದ್ದರೆ ಇಲ್ಲ. ನಾನು ನಿಮಗೆ ಕ್ರಮ ಹೇಳಬೇಕಾದರೂ ಮೊದಲಿಗೆ ಹೇಳ್ತಾ ಇದ್ದದ್ದೇನು, ಆಖ್ಯಾನ ಮೊದಲ ಪ್ರಮಾಣ, ರಾಜರು ನೇರವಾಗಿ ಉಪದೇಶ ಮಾಡಿದಂತಹ ಗ್ರಂಥ. ಅದಾದ ಮೇಲೆ ಆಗಮ, ಅದರಲ್ಲಿ ಪ್ರಮುಖವಾದದ್ದು ಬ್ರಹ್ಮಾಂಡ ಪುರಾಣ. ಇನ್ನೂ ಅನೇಕ ಪುರಾಣಗಳ ವಚನಗಳಿವೆ, ಅದನ್ನು ಸಹಿತ ಆನಂತರದಲ್ಲಿ ನೀಡಲಾಗ್ತದೆ. ಅದಾದ ನಂತರ ಆಪ್ತೋಕ್ತಿ. ನಮಗೆ ಬ್ರಹ್ಮಾಂಡ ಪುರಾಣದ ವಚನ ಇದು ಶ್ರೀಮದಾಚಾರ್ಯರಿಗೆ ಸಮ್ಮತ ಅಂತ ನಿರ್ಣಯವಾಗೋದು ಸಹಿತ ನಮಗೆ ಆಖ್ಯಾನದಿಂದ ನಿರ್ಣಯವಾಗ್ತದೆ. ಆಖ್ಯಾನ ಶ್ರೀಮದಾಚಾರ್ಯರ ಸಿದ್ಧಾಂತಕ್ಕೆ ಅನುಸಾರಿಯಾಗಿದೆ, ವಿರುದ್ಧವಾಗಿಲ್ಲ, ಅದಕ್ಕಾಗಿಯೇ ಅದು ನಮಗೆ ಪರಮ ಪ್ರಮಾಣವಾಗ್ತದೆ. ಹೀಗಾಗಿ ಬ್ರಹ್ಮಾಂಡ ಪುರಾಣದ ವಚನವಾಗಲಿ, ನಮ್ಮ ವಿಜಯಪ್ರಭುಗಳ ವಚನವಾಗಲಿ, ನಮ್ಮ ವೇದನಿಧಿ ತೀರ್ಥ ಗುರುಸಾರ್ವಭೌಮರು, ವೇದವೇದ್ಯ ತೀರ್ಥ ಗುರುಸಾರ್ವಭೌಮರು ಇವರೆಲ್ಲ ಹೇಳಿರ್ತಕ್ಕಂತಹ ಮಾತುಗಳಾಗಲಿ, ನಮ್ಮ ಆಖ್ಯಾನದಲ್ಲಿ ನಮ್ಮ ರಾಜರು ನಮಗೆ ಉಪದೇಶ ಮಾಡಿದ ವಿಷಯವಾಗಲಿ, ಇವೆಲ್ಲವೂ ಆಚಾರ್ಯರ ಸಿದ್ಧಾಂತಕ್ಕೆ ಅನುಸಾರಿಯಾಗಿದೆಯಾ ಅಂತ ಪರೀಕ್ಷೆ ಮಾಡಿ ನಾವು ಸ್ವೀಕಾರವನ್ನು ಮಾಡಿದ್ದೇವೆ. ಇದು ಮೊದಲನೆಯ ಉತ್ತರ. ಇನ್ನು ಎರಡನೆಯದು, ನನಗೆ ಶ್ರೀಮದಾಚಾರ್ಯರ ವಚನವನ್ನೇ ಕೊಡಿ. ನಿಮ್ಮಲ್ಲಿ ಅನೇಕ ಜನರದ ಪದ್ಧತಿ ಇದೆ, ನೀವು ವ್ಯಕ್ತವಾಗಿ ಬಂದು ಸಮಾಜದಲ್ಲಿ ಹೇಳಿದ್ದೀರಿ. ಅನೇಕ ಜನ ಮಾತಾಡ್ತಿರ್ತಾರೆ, ನನಗೆ ಆ ಪ್ರಮಾಣ ಬೇಡ, ನನಗೆ ವಿಜಯದಾಸರ ಮಾತು ಬೇಡ, ಯಾವ ನಮ್ಮ ಶ್ರೀ ವಿಜಯಪ್ರಭುಗಳ ಹೆಸರನ್ನು ಬಳಸಿಕೊಂಡು, ಶ್ರೀ ವಿಜಯಪ್ರಭುಗಳ ಕೃತಿ ಅಲ್ಲ ಅದು, ಶ್ರೀ ವಿಜಯಪ್ರಭುಗಳ ಹೆಸರನ್ನು ನೀವು ಬಳಸಿಕೊಂಡು ಅವರ ಹೆಸರನ್ನು ಅಲ್ಲಿ ಹಾಕಿ ನಿಮ್ಮ ಮೊಳಖೇಡವಾದವನ್ನು ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಹೋಗ್ತೀರಿಯೋ, ಅದೇ ನೀವು ನಿಮ್ಮವರು ನಾವು ವಿಜಯದಾಸರು ಹೇಳಿದ್ರು ಕೇಳಲ್ಲ, ನಮಗೆ ಶ್ರೀಮದಾಚಾರ್ಯ ವಚನ ಬೇಕು, ವೇದವಾಕ್ಯ ಬೇಕು ಅಂತ ಮಾತನಾಡೋದನ್ನು ಕೇಳಿದ್ದೇನೆ. ನೀವು ಕೇಳ್ತಾ ಇದ್ದೀರಿ ಶ್ರೀಮದಾಚಾರ್ಯರ ವಾಕ್ಯ ಕೊಡಿ. ನಿಮ್ಮನ್ನೊಂದು ಪ್ರಶ್ನೆ ಕೇಳಲ್ಲ, ಇದಕ್ಕೆ ಉತ್ತರ ಕೊಡಿ. ನಮ್ಮ ತಿರುಪತಿಯಲ್ಲಿ ಶ್ರೀ ವೆಂಕಟೇಶ ದೇವರಿದ್ದಾರೆ. ತಿರುಪತಿಯಲ್ಲಿ ಇರುವುದು ವೆಂಕಟೇಶ ದೇವರಲ್ಲ, ಅದು ಬುದ್ಧನ ಪ್ರತಿಮೆ, ಅದೊಂದು ಸ್ತ್ರೀ ಪ್ರತಿಮೆ, ಅದು ವಿಷ್ಣು ದೇವಾಲಯವಲ್ಲ, ಮತ್ತೊಂದು ದೇವಾಲಯ. ಹೀಗೆ ಅನೇಕ ವಿವಾದಗಳಿವೆ, ಅನೇಕ ವಿವಾದಗಳಿವೆ. ಶ್ರೀನಿವಾಸ ಕಲ್ಯಾಣ ಅನ್ನೋದು ನಡೆದೇ ಇಲ್ಲ ಘಟನೆ ಅಂತಲೂ ವಾದವನ್ನು ಹಾಕಿದ್ದಾರೆ. ಇದಕ್ಕೆ ನಾವು ಉತ್ತರವನ್ನು ಕೊಟ್ಟಿದ್ದೇವೆ. ಶ್ರೀನಿವಾಸ ಕಲ್ಯಾಣದ ಘಟನೆ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರ ಸಿದ್ಧಾಂತಕ್ಕೆ ಸಮ್ಮತವಾದದ್ದು ಅಂತ ಆಚಾರ್ಯರ ಗ್ರಂಥಗಳಿಂದಲೇ ಹೇಗೆ ಸಿದ್ಧವಾಗ್ತದೆ ಅನ್ನೋದನ್ನು ತೋರಿಸಿಕೊಟ್ಟಿದ್ದೇವೆ. ಅದನ್ನು ನೀವು ಸ್ಪರ್ಶ ಮಾಡದೆ, ಅಥವಾ ಪ್ರತ್ಯೇಕವಾದ್ದೇ ಪ್ರಶ್ನೆ, ತಿರುಪತಿಯಲ್ಲಿ ವೆಂಕಟೇಶ ದೇವರಿದ್ದಾರೆ, ತಿರುಪತಿಯಲ್ಲಿರುವುದು ವೆಂಕಟೇಶ, ಶ್ರೀಮದಾಚಾರ್ಯರ ವಾಕ್ಯ ಕೊಡಿ ನನಗೆ. ವೆಂಕಟೇಶ ದೇವರನ್ನೆಲ್ಲರೂ ಪೂಜೆ ಮಾಡ್ತೀರಲ್ಲ, ತಿರುಪತಿಯಲ್ಲಿ ವೆಂಕಟೇಶ ದೇವರಿದ್ದಾರೆ ನಿರ್ಣಯವಾಗೋದೇ ಪುರಾಣಗಳ ವಚನದಿಂದ, ಬ್ರಹ್ಮಾಂಡ ಪುರಾಣದ್ದೇ ವಚನದಿಂದ, ಭವಿಷ್ಯೋತ್ತರ ಪುರಾಣದ ವಚನಗಳಿಂದ.
ಪುರಾಣಗಳು ಅಂದರೆ ಅಷ್ಟು ತತ್ಸಾರವ ನಿಮಗೆ? ಆಪ್ತೋಕ್ತಿ ಅಂದರೆ ಅಷ್ಟು ತತ್ಸಾರವ ನಿಮಗೆ? ನಿಮ್ಮವರು ಏನು ಹೇಳಿದರು, ಸರ್ವಾಬದ್ಧವಾದ ವಿಷಯಗಳನ್ನು ಹೇಳಿದರು, ನಮ್ಮವರು ಹೇಳ್ಯಾರ ಅಂತ ಅದನ್ನು ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಬರ್ತೀರಿ. ಅಪಪಾಠಗಳನ್ನು ಸಹಿತ ಸಮರ್ಥನೆ ಮಾಡಿಕೊಂಡದ್ದು ಕಂಡಿದೆ. ಅಂಥದ್ರಲ್ಲಿ ವಿಜಯಪ್ರಭುಗಳು ಹೇಳಿದರೆ ನಿಮಗದು ಆಪ್ತೋಕ್ತಿ ಅಲ್ಲ. ಬ್ರಹ್ಮಾಂಡ ಪುರಾಣದ ವಚನ ಅಂದರೆ ನಮಗೆ ಶ್ರೀಮದಾಚಾರ್ಯ ವಚನ ಬೇಕು, ಕೊಡಿ. ವೆಂಕಟೇಶ ದೇವರು ತಿರುಪತಿಯಲ್ಲಿದ್ದಾರೆ, ಶ್ರೀಮದಾಚಾರ್ಯರ ವಚನ ಕೊಡಲಿಕ್ಕೆ ಸಾಧ್ಯವಾ ನಿಮಗೆ? ಸಾಧ್ಯವಾ? ಅದೇನೋ ಯೋಗ್ಯತೆ ಅನ್ನೋ ಶಬ್ದ ಬಳಸಿದ್ದೀರಲ್ಲ, ಅದನ್ನು ಬಳಸ್ಕೊಂಡು ನೀವೇ ಪ್ರಶ್ನೆ ಮಾಡಿಕೊಳ್ಳಿ. ಇದೆಯಾ? ಉತ್ತರ ಕೊಡಲಿಕ್ಕೆ ಸಾಧ್ಯವಾ? ವೆಂಕಟೇಶ ಅನ್ನೋ ಶಬ್ದನೇ ಬೇಕು ನನಗೆ. ಇದೆಯಾ ಅಲ್ಲಿ ಶ್ರೀಮದಾಚಾರ್ಯರ ಸರ್ವಮೂಲ ಗ್ರಂಥದಲ್ಲಿ ಇದೆಯಾ? ನಾವು ಸಕಲ ಮಾಧ್ವರೂ ನಮ್ಮ ತಿರುಪತಿಯ ತಿಮ್ಮಪ್ಪನ ವೆಂಕಟೇಶನ ಪಾದಸೇವೆಯನ್ನು ಮಾಡುವವರು ನಾವು. ನಮ್ಮ ಸ್ವಾಮಿಯವ, ನಮ್ಮ ಒಡೆಯವ. ಹೇಗೆ ಅನುಷ್ಠಾನ ಮಾಡ್ತೇವೆ ನಾವು? ನಮ್ಮ ದಾಸ ಸಾಹಿತ್ಯ ಹೇಳಿದೆ, ನಮ್ಮ ಭಾವಿ ಸಮೀರರು ಹೇಳಿದ್ದಾರೆ, ಆನಂದ ತೀರ್ಥವರದೆ ದಾನವಾರಣ್ಯ ಪಾವಕೆ ಜ್ಞಾನದಾಯಿನಿ ಸರ್ವೇಶೇ ಶ್ರೀನಿವಾಸೇಸ್ತು ಮೇ ಮನಃ ಆನಂದ ತೀರ್ಥವರದೆ. ತಿರುಪತಿಯಲ್ಲಿ ಭಗವಂತ ವೆಂಕಟೇಶ ರೂಪದಿಂದ ಇದ್ದಾನೆ, ಅಲ್ಲಿರುವುದು ಶ್ರೀಮನ್ನಾರಾಯಣ ಅಂತ ನಮ್ಮ ಶ್ರೀ ಶ್ರೀಪಾದರಾಜ ಗುರು ಸಾರ್ವಭೌಮರು, ನಮ್ಮ ಶ್ರೀಮದ್ ಚಂದ್ರಿಕಾಚಾರ್ಯರು, ನಮ್ಮ ಭಾವಿ ಸಮೀರ ಶ್ರೀಮದ್ ವಾದಿರಾಜತೀರ್ಥ ಗುರು ಸಾರ್ವಭೌಮರು, ನಮ್ಮ ಶ್ರೀಮದ್ ಪುರಂದರದಾಸಾರ್ಯರು, ನಮ್ಮ ವಿಜಯಪ್ರಭುಗಳು, ಇವರೆಲ್ಲರೂ ನಮಗೆ ಸಮರ್ಥನೆ ಮಾಡಿಕೊಟ್ಟಿದ್ದಾರೆ, ಅವರು ಹೇಳಿದ್ದಾರೆ. ಆದ್ದರಿಂದಾಗಿ ನಮಗೆ ಯಾವ ಸಂಶಯವಿಲ್ಲದೆ ನಮಗಲ್ಲಿ ಭಕ್ತಿ ಬರ್ತದೆ, ಸಂಶಯವೇ ಇಲ್ಲ. ಈಗ ನೀವು ವಿವಾದ ಮಾಡಿದ್ದೀರಲ್ಲ, ಶ್ರೀಮದಾಚಾರ್ಯರ ವಚನ ಇದ್ದರೆ ಮಾತ್ರ ನಾನು ರುಜುತ್ವ ಒಪ್ಪಬೇಕು ಅಂತ ಹೇಳ್ತಾ ಇದ್ದೀರಲ್ಲ, ಶ್ರೀಮದಾಚಾರ್ಯರ ವಚನ ಕೊಡಿ ಮೊದಲಿಗೆ. ತಿರುಪತಿಯಲ್ಲಿ ವೆಂಕಟೇಶ ದೇವರಿದ್ದಾರೆ ಅನ್ನೋದಕ್ಕೆ ಆಚಾರ್ಯರ ವಚನ ಕೊಡ್ರಿ, ಆಮೇಲೆ ವೆಂಕಟೇಶ ದೇವರನ್ನು ಮುಟ್ಟಿ. ಅಲ್ಲಿವರೆಗೂ ಮುಟ್ಟಬೇಡಿ, ಅಲ್ಲಿವರೆಗೂ ಪೂಜೆ ಮಾಡಬೇಡಿ. ಇದೊಂದು ಪ್ರಶ್ನೆ. ಸಮಾಜದಲ್ಲಿ ಕೂತು ನೀವು ಮಾತನಾಡ್ತೀರಿ, ನಿಮಗೊಂದು ಗುರುಕುಲ, ನಿಮಗೆ ಗುರುಪದೇಶ, ರಾಜರ ರುಜುತ್ವದ ಕುರಿತು ಚರ್ಚೆ ಮಾಡುವ ಅರ್ಹತೆ ಸಹಿತ ನಿಮಗಿಲ್ಲ ಅನ್ನೋದನ್ನು ಸಮಾಜದ ಮುಂದೆ ಸಾಬೀತುಪಡಿಸುತ್ತೇನೆ. ಎಲ್ಲಿ ಆ 14 ಲೋಕದ ಅಧಿಪತಿಗಳಾದಂತಹ ಆ ರುಜುಪಂಕ್ತಿ ಪ್ರವಿಷ್ಟರಾದಂತಹ ನಮ್ಮ ಶ್ರೀಮದ್ವಾದಿರಾಜತೀರ್ಥ ಗುರು ಸಾರ್ವಭೌಮರು ಶ್ರೀಮದಾಚಾರ್ಯರ ಸಿದ್ಧಾಂತದ ಮೂಲಭೂತ ವಿಷಯಗಳ ಅರಿವೂ ಇಲ್ಲದೆ ಬಾಯಿಗೆ ಬಂದಂತೆ ಮಾತನಾಡುವ ಮುಖರ ವರಾಕ ಅಂತ ಕರೆಸಿಕೊಳ್ಳುವಂತಹ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ಶಬ್ದ, ಪದ್ಮತೀರ್ಥನಿಗೆ ಆಚಾರ್ಯರ ಬಳಸಿದ ಶಬ್ದ ಬಾಲಿಶ ಶಬ್ದ, ತಚ್ಛಬ್ದ ವಾಚ್ಯರಾದಂತಹ ನೀವೆಲ್ಲಿ?
ರಾಜರ ಋತುತ್ವದ ಬಗ್ಗೆ ಮಾತನಾಡಲಿಕ್ಕೆ ಅರ್ಹತೆ ಇದೆ ನಿಮಗೆ? ಶಬ್ದಗಳ ಜ್ಞಾನವಿಲ್ಲ ನಿಮಗೆ. ನೀಹಾರ ಶಬ್ದ, ದಗ್ಧಪಟ ಶಬ್ದ ಎರಡಕ್ಕೂ ಒಂದೇ ಅರ್ಥ. ನೀಹಾರ ಪಟ ಶಬ್ದದಿಂದ ದಗ್ಧಪಟ ಅನ್ನುವ ಅರ್ಥ ಬರ್ತದ ಅಂತ ಪ್ರಶ್ನೆ ಮಾಡ್ತೀರಿ. ಮುಖ ಚಂದ್ರನಂತಿದೆ, ಮುಖ ಕಮಲದಂತಿದೆ ಅಂದರೆ ಚಂದ್ರ ಶಬ್ದಕ್ಕೆ ಕಮಲ ಅಂತ ಅರ್ಥ ಬರ್ತದೆಯಾ? ಕಮಲ ಶಬ್ದಕ್ಕೆ ಚಂದ್ರ ಅಂತ ಅರ್ಥ ಬರ್ತದೆಯಾ? ಎರಡು ವಿಭಿನ್ನ ದೃಷ್ಟಾಂತಗಳು ಅನ್ನೋದು ಗೊತ್ತಿಲ್ಲ. ದೃಷ್ಟಾಂತ ತತ್ವವೇ ನಿಮಗೆ ಅರ್ಥ ಆಗಿಲ್ಲ. ನಿಮ್ಮ ಎಲ್ಲ ಉಪಾದನೆಗಳಲ್ಲಿ ದೃಷ್ಟಾಂತಗಳನ್ನು ತೆಗೆದಿಟ್ಕೊಂಡು ಕೂತ್ಕೊಳ್ಳಿ. ದೃಷ್ಟಾಂತ ಅಂದ್ರೆ ಏನು ಗೊತ್ತಿಲ್ಲ ನಿಮಗೆ. ಲೀಲೆಗೂ ವಿಡಂಬನೆಗೂ ವ್ಯತ್ಯಾಸ ಗೊತ್ತಿಲ್ಲ. ಕಣ್ಣಿಗೆ ಕಾಣುವ ನ ಶಬ್ದವನ್ನು ಕಿತ್ತು ಹಾಕಿ ಅಲ್ಲಿ ರಾಜರ ಪುಣ್ಯ ದೈತ್ಯರ ಉಪಹಾರ ಮಾಡ್ತಾರೆ ಅಂತ ಹೇಳ್ತೀರಿ. ಸಣ್ಣ ಸಣ್ಣ ವಿಷಯಗಳ ಜ್ಞಾನವಿಲ್ಲದ ನೀವು ಶ್ರೀಮದ್ವಾದಿರಾಜ ತೀರ್ಥಗುರು ಸಾರ್ವಭೌಮರ ರುಜುತ್ವದ ಬಗ್ಗೆ ಮಾತನಾಡ್ತೀರಾ? ರುಜುತ್ವದ ಕುರಿತು ಚರ್ಚೆ ಮಾಡುವ ಅರ್ಹತೆಯೇ ನಿಮಗಿಲ್ಲ ಅನ್ನೋದನ್ನು ನಿಮ್ಮ ಈ ಎಲ್ಲ ಮಾತುಗಳಿಂದಲೇ ಸಮರ್ಥನೆ ಮಾಡಿದ್ದೇನೆ. ನೀವು ಮಾಡಿದಂತಹ ಏನೆಲ್ಲ ದುರ್ವಾದಗಳಿವೆ, ಆ ಎಲ್ಲ ದುರ್ವಾದಗಳಿಗೆ ನಮ್ಮ ಮಹಾನುಭಾವರ ವಚನಗಳಿಂದಲೇ ಉತ್ತರವನ್ನು ನೀಡಿದ್ದೇನೆ, ಭಸ್ಮ ಮಾಡಿಕೊಟ್ಟಿದ್ದೇನೆ, ನಿಮ್ಮ ದುರ್ವಾದಗಳ ಶಿರಶ್ಛೇದ ಮಾಡಿಕೊಟ್ಟಿದ್ದೇನೆ. ಉತ್ತರವಿಲ್ಲದೆ ತುಟಿ ಹೊಲಿದುಕೊಂಡು ಗಂಟಲಿನ ಪಸೆ ಆರಿ ಹೋಗಿ ಇವತ್ತು ಕುಳಿತುಕೊಂಡಿದ್ದೀರಿ. ಮದ್ರೋಹೇಣ ಚಾಯಂ ಬ್ರಾಹ್ಮಣಃ ವಿಷಣ್ಣ ಹೃದಯೋ ಭವತಿ ಅಂತ ಸ್ವಪ್ನ ವೃಂದಾವನಾಖ್ಯಾನದಲ್ಲಿ ನಿಮ್ಮ ಬಗ್ಗೆ ಹೇಳಿದ್ದಾರೆ ನಮ್ಮ ರಾಜರು. ಉತ್ತರವಿದೆಯಾ? ಇದ್ದರೆ ನೀಡಿ ಸಮಾಜಕ್ಕೆ. ನಿಮ್ಮ ಪಲಾಯನ ಇತಿಹಾಸದಲ್ಲಿ ದಾಖಲಾಗಿದೆ. ದೊಡ್ಡ ದೊಡ್ಡ ಮಾತುಗಳನ್ನು ಆಡಿದಿರಲ್ಲ, ಎಲ್ಲದಕ್ಕೂ ಉತ್ತರ ಕೊಡ್ತೇವೆ, ಉತ್ತರವಿದೆ, ಉತ್ತರವಿದೆ. ಎಲ್ಲಿದೆ ಉತ್ತರ ಈಗ? ಶ್ರೀಮದಾಚಾರ್ಯರ ಮಂಗಲಾಚರಣದಲ್ಲಿ ವಿಡಂಬನೆ ಮಾಡಿದ್ದಾರೆ ಅನ್ನುವ ಜ್ಞಾನ ನಿಮಗಿಲ್ಲ, ಮಂಗಲಾಚರಣದ ಜ್ಞಾನವಿಲ್ಲ ನಿಮಗೆ. ಕೊಡಿ ಉತ್ತರ ಈ ದಿವಸ. ಆಚಾರ್ಯರ ವಚನ ಬೇಕು, ಆಚಾರ್ಯರ ವಚನ ಬೇಕು. ಆಚಾರ್ಯರ ವಚನವನ್ನು ನೀಡಿದಾಗ ಎಲ್ಲಿ ಓಡಿ ಹೋಗಿದ್ದೀರಿ ಈಗ? ಎಲ್ಲಿ ಓಡಿ ಹೋಗಿದ್ದೀರಿ? ಎಲ್ಲಿ ಅಡಗಿಕೊಂಡು ಕೂತಿದ್ದೀರಿ? ಮಾತಿನಲ್ಲೆಲ್ಲ ಪೌರುಷ ತೋರಿಸಬೇಕಾಗ್ತದೆ, ಪ್ರಮಾಣಗಳಿಂದ ತೋರಿಸಬೇಕಾಗ್ತದೆ. ರಾಜರ ದ್ವೇಷದಿಂದ ರಾಜರ ರುಜುತ್ವವನ್ನು ನೀವು ವಿರೋಧ ಮಾಡ್ತಾ ಇದ್ದೀರಿ. ಅಜ್ಞಾನ, ಭ್ರಮೆ, ಆಗ್ರಹ, ಪೂರ್ವಾಗ್ರಹ, ದುರಾಗ್ರಹ ಇವೆಲ್ಲವೂ ನಿಮ್ಮಲ್ಲಿ ತುಂಬಿವೆ ಅನ್ನೋದನ್ನು ಸುಸ್ಥಾಪಿತವಾಗಿ ಸಮಾಜದ ಮುಂದೆ ಸ್ಥಾಪನೆ ಮಾಡಿದ್ದೇನೆ ಅಂತ ಹೇಳ್ತಾ, ನಿಮ್ಮ ಈ ಕ್ಷುಲ್ಲಕ ಆಕ್ಷೇಪವನ್ನು ನಿರಾಸ ಮಾಡಿದಂತಹ ಈ ವಾಕ್ಖಡ್ಗವನ್ನು ಸಕಲ ಗುರುದೇವತೆಗಳ ಅಂತರ್ಯಾಮಿಯಾದಂತಹ ಶ್ರೀಮದುಗ್ರ ನರಸಿಂಹದೇವರಿಗೆ ಸಮರ್ಪಣೆ ಮಾಡಿಕೊಳ್ಳುತ್ತೇನೆ. ಗುರುವಂತರ್ಗತ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.